ಕಾಲಚಕ್ರವು ಉರುಳಲಾರಿದ ಕಾಲಚಕ್ರವು ಉರುಳವಂತಿನ ಶೀಲನಾದಿ ಕೃಪೆಯ
ಓ
ಚಕ್ರಾರ ಬಂದಿರಿ ಮಗಚ್ಚತಿ ಭಾಗ್ಯವಂತಿ.
ಹ್ಮ್, ಏನಾದ್ರೂ ಹೇಳ್ತಿದ್ನೇನು ಅರ್ಥವೇ ಆಗಲಿಲ್ಲ.
ಏನ್ ಹೇಳ್ತಿ? ಅರ್ಥ ಆಗುವ ಹಾಗೆ ಹೇಳ್ತೇನೆ.
ಹಾ
ಉರುಳುತ್ತಿರುವಂತಹ ಚಕ್ರ ಅಡ್ಡಕೋಲುಗಳು ಮೇಲಕ್ಕೂ ಕೆಳಕ್ಕೂ ಸರಿಯುತ್ತಾ ಇದ್ದಂತೆ ಕಾಲಚಕ್ರವು ಉರುಳುತ್ತಾ ಇತ್ತು.
ಹಾ, ಕಾಲಚಕ್ರ ಹೌದು ಅಂತೆ. ಹೌದು ಹಾ
ಒಂದು ಕಾಲದಲ್ಲಿ ನಮ್ಮ ಅಪ್ಪನ ದಾನಗುಣದಿಂದ ದರಿದ್ರವಾದವರು ನಾವು.
ಹಾ, ಎಲ್ಲ ಕಳ್ಕೊಂಡಿದ್ದೀರಿ ಅಲ್ಲಪ್ಪ,
ನನಗೆ ಬೇಸರ ಅಂತಲ್ಲ, ಹಾಗಂತ ಹೇಳಿ ಕೇಳುವವರಿಗೊಂದು ವಿಷಯ.
ವಿಷಯ ಅಲ್ವಾ?
ಹೌದು, ಈ ಪುರಕ್ಕೆ ಬಂದಂತಹ ನಾವು ಭವನವನ್ನು ವಿಸ್ತರಿಸುವ ಅವಸರದಲ್ಲಿ, ಹೌದು ಅವಸರದಲ್ಲಿ ಭೂಮಿಯನ್ನು ಅಗೆಯುತ್ತಾ ಇದ್ದಾಗ ಸಿಕ್ಕಿದ ಮಹಾನಿಧಿ.
ಹೌದು. ಹಾ, ಲಕ್ಷ್ಮೀಪುರ. ಹಾ ಹಾ ಹಾ, ಅಪಾರವಾದ ನಿಧಿ ಸಿಕ್ತು ನಿಮಗೆ, ಹೌದಾ?
ಹೌದು. ಹಾ
ನೀವು ಭೂಮಿ ಅಗೆಯುವಾಗ ನಿಧಿ ಸಿಕ್ತು ಅಂತ ಹೇಳಿ ನನಗೂ ಸಿಕ್ಕುವುದು ಅಂತ ನಾನು ಯಾರ್ಯಾರ ಮನೆ ಅತ್ತಿಗೆಲ್ಲ ಹೋದೆ.
ಹಾ ಕಡೆಗೆ
ಏನು ಸುಖ ಇಲ್ಲ, ಏನು ಸಿಕ್ಕಂತ ಬರೀ ನಮ್ಗೆ ಹಣೆ ಬರ.
ಅದು ಯೋಗಕ್ಕೆ ಸಂಬಂಧಪಟ್ಟದ್ದು.
ನಾ ಅಲ್ಲಿಗೆ ಲೆಕ್ಕ ಹಾಕಿದೆ, ಯಾಕೆ ನನಗೆ ಸಿಗ್ಲಿಲ್ಲ?
ಏನು ನೋಡೋಣ.
ಆವತ್ತು ನಾಗದೇವತೆಯನ್ನು ರಕ್ಷಣೆ ಮಾಡಿದವ ನೀನು, ಹಾಗಾಗಿ ನಿಮಗೆ ನಾಗ ಅನುಗ್ರಹ ಉಂಟು.
ಹಾ ಹ್ಮ್ ಹ್ಮ್
ನನಗೆ ಯಾಕೆ ಸಿಗ್ಲಿಲ್ಲ? ನನಗೆ ಸುಬ್ರಹ್ಮಣ್ಯನ ಉಪದ್ರ ಉಂಟು.
ಹೌದಾ, ಪರಿಹಾರ ಮಾಡಿಕೊ.
ಹ್ಮ್, ನೋಡುವ.
ಹಾಗೆ ಭವನವನ್ನೆಲ್ಲ ರಾಜ್ಯವನ್ನೇ ವಿಸ್ತರಿಸಿಬಿಟ್ಟೆ,
ಹಾ ಹಾ, ಲಕ್ಷ್ಮೀ ಗ್ರಾಮ ಎನ್ನುವುದು ಲಕ್ಷ್ಮೀಪುರವಾಗಿ ಹೋಯಿತು.
ಪುರವಾಗಿ ಹೋಯಿತು.
ಹೌದು,
ಮತ್ತೊಂದು ಸಣ್ಣ ನೋವು, ನನ್ನ ತಂಗಿಯ ಮದುವೆ ನಿಶ್ಚಿತಾರ್ಥ ನಿಂತೋದ್ದು.
ಎಂಥದ್ದು? ಹೌದು,
ಅದಕ್ಕೂ ದೇವರು ಪರಿಹಾರವನ್ನು ತಂದುಕೊಟ್ಟರು.
ದಾರಿ ಕೊಟ್ಟಲ್ಲ.
ಹಾ, ಮಿತ್ರಪುರದ ಅರಸುಕುಮಾರನೊಂದಿಗೆ ವೈಭವದಿಂದ ಮದುವೆಯನ್ನು ಮಾಡಿಸಿದ್ದಾಯಿತು.
ಹಾ, ತಂಗಿ ಮದುವೆ ಆಯಿತು.
ಈಗ ವಿಚಾರ ಮಾಡ್ತಾ ಇರುವುದು ಏನು ಗೊತ್ತಾ?
ಏನು ವಯಸ್ಸಾಯ್ತು.
ನಮ್ಮಮ್ಮನಿಗೂ ವಯಸ್ಸಾಯಿತು, ಅವರ ಸೇವೆಗೊಬ್ಬರು. ಯಾಕೆಂದ್ರೆ ಇದ್ದ ತಂಗಿ ಒಬ್ಳು ಮನೆ ಬಿಟ್ಟು ಗಂಡನ ಮನೆಗೆ ಹೋದ್ಲ, ಅವರ ಸೇವೆಗೆ ಜನ ಬೇಡವಾ?
ಹಾ, ಹೋಗಿದ್ಲಲ್ಲ, ಒಂದು ಕೆಲಸದವ್ರು ಬೇಕಾ? ಹೌದಾ?
ಈ ಮನೆಯಲ್ಲಿ ಅಮ್ಮನ ಸೇವೆ ಮಾಡುವರು ಮಾಡುವವರು ಅಮ್ಮನಿಗೆ ಮಗಳಾಗೇ ಇರಬೇಕು.
ಹಾ, ಅದು ಹೇಗಾಗ್ತದೆ?
ನಾನೊಂದು ಮದುವೆ ಆದ ಬರುವ ಸೊಸೆ ಮಗಳಂತೆ ಅಲ್ಲವೇ?
ಹಾ ಹಾ ಹಾ, ಒಳ್ಳೆ ಮಾತಾಡಿದೆ.
ಆದ್ದರಿಂದ ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಏನಂತ?
ಮೊದಲೇ ನೋಡಿ ಮೆಚ್ಚಿದಂತಹ ನೇತ್ರಳನ್ನು ಮದುವೆಯಾಗಿ ಮನೆಗೆ ಕರೆದುಕೊಂಡು ಮನೆ ತುಂಬಿಸಿಕೊಳ್ಳೋಣ ಅಂತ.
ಹಾ, ಹ್ಮ್, ಅದು ಈ ಯುಗಕ್ಕಾಗುದಲ್ಲ ಯಜಮಾನ್ರೆ, ಅದು ವಿಷಯ ಕೈ ಬಿಡಿ.
ಏನು ಎಂತ ಮಾತಾಡ್ತೀರಿ?
ಮತ್ತೆ ಅಂತದ್ದ ನೀ ಅವಳ ಹತ್ರ ಹೋಗಿ ಮಾತಾಡಿ ಮದುವೆಯಾಗಿ ಬರುವುದಾ?
ಹೌದು.
ಮಾತಾಡುವಂತ ಎಷ್ಟು ಬಾರಿ ಕರ್ಕೊಂಡು ಹೋದ್ರು ನೀನ್ ಹೆದರಿದವ, ನೀನು ಮಾತಾಡಿದ್ದವ, ಈಗ ಆಗ್ತದ?
ಈಗ ಎಷ್ಟು ನಾನು ಬದಲಾಗಿದ್ದೇನೆ ಅದು ಗೊತ್ತಿಲ್ವ ನಿಮಗೆ?
ನೋಡುವ, ನಾ ನೀ ಏನೇ ಹೇಳಿದ್ರು ನಾನ್ ನಂಬಲಿಕ್ಕೆ ಆಗುದಿಲ್ಲ.
ಹಾ
ನೀ ಅಲ್ಲಿ ಹೋಗಿ ಹೇಗೆ ಮಾತಾಡ್ತಾ ಹೇಳುದನ್ನ ಇಲ್ಲೇ ನೀ ತೋರಿಸಿದ್ರೆ ಅಷ್ಟೇ.
ಹಾ ಅಷ್ಟೇ.
ಈ ಹಾಡ್ತಿನ ಕಾಲದಾಗ ಎಂತ ಮಾಡುದು?
ಅವ್ರು ನಿಮ್ಗೆ ಹೇಳದ್ದ, ಅವ್ರು ಹಾಕ್ತಾರೆ, ಅವ್ರು ಹಾಕ್ತಾರೆ, ನಮ್ಗೆ ಹೇಗಿಲ್ಲ ಮತ್ತೆ
ಏನಾಯ್ತು?
ಅಲ್ಲ ನೀ ಅಲ್ಲ ಪುಣ್ಯಾತ್ಮ, ನೀ ಸತ್ಯ ಹೇಳು, ಅವಳಲ್ಲಿ ಮಾತಾಡ್ಲಿಕ್ಕೆ ಹೋಗುದು, ಅವಳು ಹೊಡಿಲಿಕ್ಕೆ ಹೋಗುದ?
ಹಾ ಹಾ
ನೀನು ಮಾತಾಡ್ಲಿ ಹೀಗ
ಮಾತಾಡಿ. ಹಾ
ಪಾಪ ಅವಳು ನಿಂತಾಳ. ಮೊದ್ಲೇ ಮಾತಾಡ್ಲಿಕ್ಕೆ ಹೆದರುವ ಪ್ರಾಣಿ ಅವಳು. ಹಾ
ನಾನು ಎಲ್ಲ ವಿಷಯದಲ್ಲಿ ಹೌದು, ಇದೊಂದು ವಿಭಾಗದಲ್ಲಿ ಹಿಂದೆ
ಹಾ ನನಗಂತೂ ನೂರಕ್ಕೆ ನೂರು ಗೊತ್ತುಂಟು.
ಅಲ್ಲ, ಅದು ನನಗೂ ಗೊತ್ತು.
ಅವರೇ ಬಂದು ನಿನ್ನ ಮೈ ಮೇಲೆ ಬಿದ್ದರು ನಿಂಗೆ ಬೇಡ.
ಹಾಗಲ್ಲ, ಉದ್ಧಾರ ಮಾಡ್ತ ಅದು ಉದ್ಧಾರ ಮಾಡ್ತೀಯಲ್ಲ.
ನಿನ್ಗೆ ಎಂತ ಎಂತ ಹಾ
ಹೆಮ್ಮಕ್ಕಳನ್ನು ನಯವಾಗಿ ಮಾತಾಡಿಸುವ ಬಗೆ ಹೇಗೆ ಒಂದು ದಾರಿ ತೋರಿಸಿಕೊಟ್ರೆ ಮತ್ತೆ ಮಾತಾಡ್ತೇನೆ.
ಹಾ ನನಗೆ ಭಾರಿ ಅಭ್ಯಾಸ ಉಂಟು ಅಂತಲ್ಲ, ಆ ನೋಡಿ ಕೇಳಿ ಲೋಕಾನುಭವ ಉಂಟು, ಅದನ್ನ ಹೇಳ ಅಷ್ಟೇ ಅಲ್ವಾ?
ಆದ್ರೆ ನೋಡಿ ಕೇಳಿ, ಹೌದು, ನನಗೆ ತಿಳಿಯುವುದಕ್ಕಾಗಿ
ಈಗ ನೋಡ್ತೇನೆ.
ಹ್ಮ್ ಯಾರು ಪೇಳಲೆ ನಾರಿ ವೈಯಾರಿ
ಹಾ ಎಂತ ಅಪರೂಪ
ಏನು ಭಸ್ಮಾಸುರ ಮಾಡಿಸುವುದೊಂದು ಉಳಿದಿದೆಯಾ?
ಅಂದ್ರೆ ಇದು
ಭಸ್ಮಾಸುರ ಪ್ರಸಂಗ ಮೋಹಿನಿ ಅಂತ ಕೇಳುದು.
ಪುಣ್ಯಾತ್ಮ ನಂಗೂ ತಲೆ ಹೋಗ್ದಿಲ್ಲ ಮಾರಾಯ.
ಹಾ
ಈ ಪದ್ಯ ಎಲ್ಲೋ ಕೇಳ್ದಾಗಿತ್ತಲ್ಲ ಅಂತ ನಾನು ಹತ್ನಿ.
ಅಲ್ಲ,
ಇದು ಬಸವಾಸುರ ಮೋಹಿನಿ ಹತ್ರ ಕೇಳುವುದು ಅಂದ್ರೆ ಹೋಗಿ ಹೋಗಿ ಒಂದು ಕೊನೆಗೆ ಒಂದು ಬಸವಾಸುರ ಮಾಡಿಸ್ಬೇಕು ಅಂತ ಉಂಟವ್ರು ನಿಮ್ಮ
ಹೌದು, ಇಲ್ಲ ಇಲ್ಲ, ಯಾರು ಹೇಳಿದ್ರು ನಾನು ಮಾಡುದಿಲ್ಲ. ಅದಲ್ಲ ನೋಡು, ಈಗ ಒಂದು ಪ್ರಯತ್ನ ಮಾಡು.
ಆ ಮಟ್ಟಿ ಭಯಂಕರ ಬುದ್ಧಿ
ನಾನು ನನಗೆ ಯಾವುದು ಆಗುವುದಿಲ್ವೋ ಅದನ್ನು ಮಾಡ್ಲಿಕ್ಕೆ ಹೋಗುವುದೇ ಖಂಡಿತ.
ಒಳ್ಳೇದದು. ಹಾ ಮಾಡ್ಲೂಬಾರ್ದು. ಹಾ ಹಾ ಹಾ
ನಾನು ಮಾತಾಡ್ತಿದ್ದೆ, ಅಲ್ಲೊಂದು ಮೂರ್ತಿ ಇದ್ರೆ
ಓ, ನಿನಗೆ ಸಮಸ್ಯೆ ಆದ್ದಿದು.
ಸ್ಫೂರ್ತಿ ಬರ್ತಿತ್ತು.
ಹೌದು, ನೇತ್ರ ಅನ್ನುವಂಥ ಮೂರ್ತಿ ಬೇಕು ನಿನಗೆ.
ಇದ್ರೆ ಹಾ ಖಂಡಿತ ಖಂಡಿತ.
ಒಂದು ಕೆಲಸ ಮಾಡುವ, ಮಾತಾಡೋ ಗುಣ ಉಂಟಲ್ಲ, ಧೈರ್ಯ ಉಂಟಲ್ಲ, ನೇತ್ರಳಾಗಿ ನಾನೇ ನಿಂತ್ಕೊಳ್ತೆ.
ಹಾ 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 ನನಗೆ ಸ್ಫೂರ್ತಿ.
ಪೂರ್ಣ ಪ್ರಮಾಣ ಅಲ್ಲ, ನಿನಗೆ ಸ್ಫೂರ್ತಿ ಬರಲಿಕ್ಕೆ ಹೆಚ್ಚು ಹೆಚ್ಚಿನ ವ್ಯವಸ್ಥೆ ಮಾಡ್ತದೆ ನಾನು.
ಹೌದು, ಹಾಗೆ.
ಹಾ, ನಿನಗೆ ಸ್ಫೂರ್ತಿ ಬರ್ತದೆ.
ಹಾ ಹ್ಮ್ ಹಾ
ನಾನೇ ನೇತ್ರ ಅಂತ ತಿಳ್ಕೊಂಡು ಮಾತಾಡು. ನಾನು ಇಲ್ಲ ಹಾಗಿದ್ರೆ ಹಾ.
ಸರಿಯಾಗಿ ಸ್ಪಂದಿಸ್ಬೇಕು ಮಾತ್ರ. ಅದೇ ಎಂತದಲ್ಲ.
ಏ ನೇತ್ರ ಮರ ಇದೆ, ಶುರು ಮಾಡು.
ಓಹೋ, ಮಾತಾಡಲ್ಲ.
ದಿನಮಣಿ ಕಾಂತಿಯ ಸುಮನೇತ್ರೆ ನಿನ್ನ ತೊಂಗದಿ ಕುತಕ ತೈ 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 ದಿನ ತೊಂಗದಿ ಕುತಕ ತೈ ದಿನ್ನ ತಾರೆ ದಿನ್ನ ದಿನಮಣಿ ಕಾಂತಿಯ ಸುಮನೇತ್ರೆ ದಿನಮಣಿ ಕಾಂತಿಯ ದಿನಮಣಿ ಕಾಂತಿಯ ಸುಮನೇತ್ರೆ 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 ಶೀಲೆ ಗುಣಮಣಿ ಶೋಭಿಪ ಶುಭಗಾತ್ರೆ ಶೀಲೆ ಗುಣಮಣಿ ಶೋಭಿಪ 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 ಶುಭಗಾತ್ರೆ ಶುಭಗಾತ್ರೆ ಶುಭಗಾತ್ರೆ. ಮನದಾಸೆಗರುವೆ ಕೇಳಲೆ, ಮನದಾಸೆ ಅರುವೆ ಕೇಳಲೆ, ಎನ್ನ ಮನೆಯಾಗೆ ಯಾಪೆಯ ಪೇಳಲೆ, ಎನ್ನ ಮನೆಯಾಗೆ ಎನ್ನ ಮನದಾಗೆ ಎನ್ನ ಮನೆಯಾಗೆ ಆಪೆಯ
ಮನೆ ಯಾಕೆ
ಎನ್ನ ಮನೆಯಾಗೆ
ಹೊಸಗಳು
ಎನ್ನ ಮನದಾಗೆ ಆಪೆಯ ಪೇಳಲೆ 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 ಮನದಾಸೆಗರುವೆ ಕೇಳಲೆ, ಎನ್ನ ಮನದಾಗೆ ಆಪೆಯ ಪೇಳಲೆ, ಎನ್ನ ಮನದಾಗೆ ಆಪೆಯ ಪೇಳಲೆ ಪೇಳಲೆ ಪೇಳಲೆ. ಆ ಮನದಾಸೆ ಅರುಹುವೆ ಕೇಳಲೆ, ಎನ್ನ ಮನೆಯಾಗೆ ಯಾಪೆಯ ಪೇಳಲೆ, ಎನ್ನ ಮನದಾಗೆ ಆಪೆಯ ಪೇಳಲೆ, ದಿನಮಣಿ ಕಾಂತಿಯ ಸುಮನೇತ್ರೆ ಶೀಲೆ ಗುಣಮಣಿ ಶೋಭಿಪ ಶುಭಗಾತ್ರೆ ಸುಮನೇತ್ರೆ ಶುಭಗಾತ್ರೆ.
ಮನದಾಸೆ ಅರುಹುವೆ ಕೇಳಲೆ ಎನ್ನ ಮನದಾಗೆಯ ಕೇಳಲೆ ಎನ್ನ ಮನದಾಗೆ ಆಪೆಯ ಕೇಳಲೆ.
ಶುಭಗಾತ್ರ, ಏನೇ ನಿನ್ನಂದ, ಏನೇ ನಿನ್ನ ಚಂದ.
ಓ ಆ ಇಲ್ಲಪ್ಪ.
ಓ ನೇತ್ರ, ಎಂದೋ ನಿನ್ನನ್ನು ಕಂಡಂತಹ ನಾನು ಸೋತಿದ್ದೇನೆ.
ಆ ಆ ಆ
ಕೇವಲ ದೈಹಿಕ ಚಪಲವನ್ನು ತೀರಿಸುವುದಕ್ಕಾಗಿ ಅಲ್ಲ, ನನ್ನ ವಂಶವನ್ನು ಬೆಳಗುವುದಕ್ಕೆ, ನನ್ನ ಸತಿಯಾಗಿ ಮನದನ್ನೆಯಾಗಿ ನನ್ನ ಮನವನ್ನು ನನ್ನ ಮನೆಯನ್ನು ಬೆಳಗುವುದಕ್ಕೆ ಬರ್ತೀಯ ನೇತ್ರ?
ಆ ಆ ಆ ಆ ಆ ಚೀ ಕಳ್ಳ,
ಯಾರು
ನನಗೆ ಹೊಟ್ಟೆ ಕಡೆ ಕೊಡಿಸ್ತೀಯಾ? ಬರ್ತೀನಿ.
ಬಿಡ್ಲಾ?
ಅಲ್ಲ,
ಏ ಎಂತದು?
ನನಗೆ ಬಹಳ ಸಂತೋಷ ಆಯ್ತು ಮಾರಾಯ.
ಏನ್ ಹೇಳು?
ನನಗೆ ಕಲ್ಪನೆ ಇರಲಿಲ್ಲ.
ಹಾ ಹಾ
ಆವಾಗ ನೀವು ಮಾಡಿದ್ದು ನೋಡಿದ್ರೆ ಏನಾದ್ರೂ ಜೀವನದಲ್ಲಿ ಮದುವೆ ಆಗ್ಲಿಕ್ಕೆ ಆಗುದಿಲ್ಲ, ಅವಳನ್ನು ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತ ಲೆಕ್ಕ ಹಾಕಿದೆ.
ಹಾ
ಇಲ್ಲಿಗೆ ಮಾಡಿ ತೋರಿಸಿದ್ಯಲ್ಲ, ಈಗ ಧೈರ್ಯ ಬಂತು.
ಹೌದು. ಹಾ ಹಾ ಹೌದು ಹೌದು ಹೌದಾ?
ಇಷ್ಟು ಮಾಡ್ಬೇಕು ಅಂತಿಲ್ಲ, ಇದರಲ್ಲಿ ಅರ್ಧ ಮಾಡಿದ್ರು ಸಾಕು, ಅವಳು ಹೋಗ್ತಾಳೆ. ವಿಶ್ವಾಸ ಉಂಟು ನನಗೆ. ಯಾವ್ದು ಇಲ್ಲಲ್ಲ ಅಲ್ಲಿ ಹೋಗುವ.